Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಸೂಪರ್ ಟೇಸ್ಟಿಯಾಗಿರುವ ಕ್ಯಾಪ್ಸಿಕಮ್ ಕರಿ ಅಥವಾ ಕ್ಯಾಪ್ಸಿಕಮ್ ಗ್ರೇವಿಯನ್ನು ಯಾವ ಥರ ಸುಲಭವಾಗಿ ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಈ ಗ್ರೇವಿ ಬಂದುಬಿಟ್ಟು ಚಪಾತಿ, ನಾನ್, ಪೂರಿ, ಹಾಗೆಯೇ ಜೀರಾ ರೈಸ್, ಗೀ ರೈಸ್ ಇದೆಲ್ಲದಕ್ಕೂ ಕೂಡ ತುಂಬಾ ಸೂಟ್ ಆಗ್ತದೆ ಅಂತಲೇ ಹೇಳಬಹುದು. ಸೊ ಹಾಗಾದರೆ ಇಷ್ಟು ಚೆನ್ನಾಗಿರುವ ಫಟಾಫಟ್ ಅಂತ ಮಾಡುವಂತಹ ಗ್ರೇವಿಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೆ ಸಹ ಲೈಕ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಿದ್ದೀರಿ, ನನ್ನ ಚಾನಲನ್ನು ನೋಡ್ತಿದ್ದೀರಿ, ಅವರೆಲ್ಲ ಕ್ವಿಕ್ಕಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಯಾವ ಥರ ಈ ಗ್ರೇವಿಯನ್ನು ಮಾಡೋದು ಅಂತ ನೋಡೋಣ. ನಾನೊಂದು ಪ್ಯಾನ್ ತಗೊಂಡಿದ್ದೇನೆ. ಮೊದಲಿಗೆ ಅದಕ್ಕೊಂದು 2 ಚಮಚ ಆಗುವಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಯಾವುದೇ ಎಣ್ಣೆಯನ್ನು ಬಳಸಬಹುದು, ನಾನಿಲ್ಲಿ ಸನ್ಫ್ಲವರ್ ಆಯಿಲನ್ನು ಬಳಸಿದ್ದೇನೆ. ಸೊ ಇದು ತುಂಬ ಕ್ವಿಕ್ ಆಗ್ತದೆ. ಸೊ ಹಾಗಾಗಿ ನಮಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೊತೆಗೆ ಅಂದರೆ ದೋಸೆ, ನಾನ್, ಚಪಾತಿ ಏನಾದರೂ ಇದ್ದರೂ ಕೂಡ ಕ್ವಿಕ್ಕಾಗಿ ಮಾಡಬಹುದು. ನೋಡಿ, ಎಣ್ಣೆ ಬಿಸಿಯಾದ ನಂತರ ಒಂದು ಮಧ್ಯಮ ಸೈಜದು ಈರುಳ್ಳಿಯನ್ನು ಈ ರೀತಿ ಸ್ಕ್ವೇರ್ ಆಗಿ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಒಂದು ದೊಡ್ಡ ಸೈಜದು ಕ್ಯಾಪ್ಸಿಕಮ್ ಅನ್ನು ಕೂಡ ಇದೇ ರೀತಿ ಸ್ಕ್ವೇರ್ ಆಗಿ ಅಂದರೆ ಒಂದು ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ಉದ್ದಕ್ಕೆ ಕೂಡ ಕಟ್ ಮಾಡಬಹುದು, ಆದರೆ ಈ ರೀತಿ ಕಟ್ ಮಾಡಿದರೆ ಗ್ರೇವಿಯಲ್ಲಿ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರ್ತದೆ, ಒಂದು ಲುಕ್ ಇರ್ತದೆ. ಸೊ ಕ್ಯಾಪ್ಸಿಕಮ್ ಗ್ರೇವಿ ಅಂತ ಹೇಳುವಾಗ ಈ ರೀತಿಯೇ ಇದರ ಪೀಸಸ್ ಇದ್ದರೆ ನೋಡಲಿಕ್ಕೆ ಒಂದು ಚೆನ್ನಾಗಿ ಕಾಣ್ತದೆ. ಇದು ಪಕ್ಕಾ ರೆಸ್ಟೋರೆಂಟ್ ಶೈಲಿಯಲ್ಲಿ ಮಾಡುವಂತಹ ಗ್ರೇವಿ. ರೆಸ್ಟೋರೆಂಟಲ್ಲೆಲ್ಲ ಇದೇ ರೀತಿ ಸಿಂಪಲ್ ಆಗಿ ಮಾಡ್ತಾರೆ. ಸೊ ಈಗ ನೋಡಿ, ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ನಾನು ಫ್ರೈ ಮಾಡ್ತೇನೆ ಮೀಡಿಯಮ್ ಫ್ಲೇಮಲ್ಲಿ. ಅದಕ್ಕಿಂತ ಜಾಸ್ತಿ ಫ್ರೈ ಮಾಡೋದು ಬೇಡ, 2 ನಿಮಿಷ ಫ್ರೈ ಮಾಡಿದರೆ ಸಾಕು. ಯಾಕಂದರೆ ತೀರಾ ಇದು ಸಾಫ್ಟ್ ಆಗೋದು ಬೇಡ. ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಇದರ ಟೇಸ್ಟ್ ಇನ್ನೂ ಕೂಡ ಹೆಚ್ಚುತ್ತದೆ ಅಂತಲೇ ಹೇಳ್ಬಹುದು. ಯಾಕಂದರೆ ಗ್ರೇವಿಯಲ್ಲಿ ಇದನ್ನು ತಿನ್ನುವಾಗ ತುಂಬ ಸಾಫ್ಟ್ ಆಗಿದ್ದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಕ್ರಿಸ್ಪಿನೆಸ್ ಬೇಕು. ಸೊ ಹಾಗಾಗಿ ಒಂದು 2 ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಸೊ ಲೋ ಫ್ಲೇಮಲ್ಲಿ ನೀವು ಫ್ರೈ ಮಾಡಲಿಕ್ಕೆ ಹೋದರೆ ತುಂಬ ಸಾಫ್ಟ್ ಆಗ್ತದೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿ. ಈಗ ನೋಡಿ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇದರ ಹಸಿ ಸ್ಮೆಲ್ ಹೋಗುವ ತನಕ ಒಂದು 2 ನಿಮಿಷಗಳ ಕಾಲ ಫ್ರೈ ಮಾಡಬೇಕು. ನಂತರ ತೆಗೆದು ಬಿಡೋಣ. ನಂತರ ನೋಡಿ, ಅದೇ ಎಣ್ಣೆಗೆ ನಾನು ಬಾಕಿ ಮಿಕ್ಸಿ ಮಾಡುವಂತಹ ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ. 2 ಇಂಚಷ್ಟು ಶುಂಠಿಯನ್ನು ಕಟ್ ಮಾಡಿಬಿಟ್ಟು ಹಾಕಿದ್ದೇನೆ. ಹಾಗೆಯೇ ಒಂದು 10 ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದು ಅರ್ಧ ಈರುಳ್ಳಿಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಅರ್ಧ ಈರುಳ್ಳಿ ಅಥವಾ ಒಂದು ಸಣ್ಣ ಸೈಜ್ದು ಈರುಳ್ಳಿ ಇದ್ದರೂ ಕೂಡ ಸಾಕಾಗ್ತದೆ ಇದು ಗ್ರೈಂಡ್ ಮಾಡಲಿಕ್ಕೆ. ಸೊ ಇದು ಒಂದು 3 ನಿಮಿಷಗಳ ಕಾಲ ಚೆನ್ನಾಗಿ ಮಧ್ಯಮ ಉರಿಯಲ್ಲಿ ಫ್ರೈ ಆಗಬೇಕು.
ಸೊ ಇದರ ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗಬೇಕು. ಇನ್ನೊಂದು ವಿಷಯ ಅಂದರೆ ಬೆಳ್ಳುಳ್ಳಿ ಹಾಕೊಳ್ಳುವಾಗ ಸ್ವಲ್ಪ ಜಜ್ಜಿಬಿಟ್ಟು ಹಾಕಿ, ಹಾಗೆಯೇ ಶುಂಠಿಗಿಂತ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಇರಬೇಕು. ಹಾಗಾಗಿ ನಾನೊಂದು 10 ಎಸಳಾಗುವಷ್ಟು ಹಾಕ್ಕೊಂಡಿದ್ದೇನೆ. ಇದು ಎಷ್ಟು ಚೆನ್ನಾಗಿ ಫ್ರೈ ಆಗ್ತದೆ ನೋಡಿ, ಅಷ್ಟು ಚೆನ್ನಾಗಿ ಗ್ರೇವಿ ಬರ್ತದೆ. ಯಾಕಂದರೆ ಆ ಗ್ರೇವಿಯಲ್ಲಿ ಇದರ ಹಸಿ ಸ್ಮೆಲ್ ಹೋಗದಿದ್ದರೆ ಅದೊಂಥರ ಬೇರೆಯೇ ಆಗ್ತದೆ. ನೀವು ಹಸಿಯಾಗಿ ಹಾಕೋದ್ರ ಬದಲು ಈ ರೀತಿ ಹಾಕ್ಕೊಂಡು ನೋಡಿ, ಆ ಗ್ರೇವಿದು ಟೇಸ್ಟ್ ಉಂಟಲ್ಲ, ತುಂಬಾ ಡಿಫ್ರೆನ್ಸ್ ಬರ್ತದೆ. ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೇನೆ ಮಾಡಿ ಹಾಗೇನೆ ಫ್ರೈ ಮಾಡಿಕೊಂಡು ಮಾಡಿ ಕೂಡ ಟ್ರೈ ಮಾಡಿ ನೋಡಿ, ನಿಮಗೇನೆ ಡಿಫ್ರೆನ್ಸ್ ಗೊತ್ತಾಗ್ತದೆ. ಸೊ ಇದು ಬಂದುಬಿಟ್ಟು ಸೂಪರಾಗಿ ಟೇಸ್ಟಿಯಾಗಿ ಬರ್ತದೆ. ಖಾಲಿ ನೀವು ಮಾಮೂಲಿ ರೈಸ್ ಜೊತೆ ಕೂಡ ಈ ಗ್ರೇವಿಯನ್ನು ತುಂಬ ಚೆನ್ನಾಗಿ ತಿನ್ನಬಹುದು. ಒಂದು ಎರಡು ತುತ್ತು ಜಾಸ್ತಿಯೇ ತಿನ್ನಬಹುದು ಅಂತಲೇ ಹೇಳ್ಬಹುದು ಈ ಗ್ರೇವಿ ಇದ್ದರೆ. ಸೊ ಹಾಗೆಯೇ ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ, ಯಾಕಂದರೆ ಒಂದು ಒಳ್ಳೆ ಪರಿಮಳ ಇರ್ತದೆ, ನೋಡಲಿಕ್ಕೂ ಕೂಡ ಚೆನ್ನಾಗಿ ಒಂದು ಲುಕ್ ಇರ್ತದೆ. ನೋಡಿ, ಈಗ ಇದರ ಹಸಿ ಸ್ಮೆಲ್ಲ ಎಲ್ಲ ಹೋಗಿದೆ. ನೆಕ್ಸ್ಟ್ ನಾನು 2 ಮಧ್ಯಮ ಗಾತ್ರದ ಟೊಮೆಟೊ ಹಣ್ಣನ್ನು ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಹಣ್ಣಾಗಿರುವ ಟೊಮೆಟೊ ಹಣ್ಣು ಸಿಕ್ಕಿದರೆ ಇನ್ನೂ ಒಳ್ಳೆಯದು. ತುಂಬ ಹುಳಿ ಇದ್ದರೆ ಒಂದು ಟೊಮೆಟೊ ಹಣ್ಣು ಹಾಕಿದ್ರೆ ಸಹ ಸಾಕು. ಸ್ವಲ್ಪ ಸಿಹಿ ಟೊಮೆಟೊ ಹಾಕಿ ಇರುವುದಾದರೆ 2 ಹಾಕ್ಕೊಳ್ಬೋದು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಇದನ್ನು ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಈ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಬೋದು. ನಾನೀಗ ಮುಚ್ಚಿಬಿಟ್ಟು ಇದನ್ನು ಫ್ರೈ ಮಾಡಿದ್ದೇನೆ. ಸ್ವಲ್ಪ ಹಾಗೆಯೇ ಫ್ರೈ ಮಾಡಿಬಿಟ್ಟು ನಂತರ ತಟ್ಟೆ ಮುಚ್ಚಿಬಿಟ್ಟು ಇದನ್ನು ಸ್ವಲ್ಪ ಕುಕ್ ಆಗಲಿಕ್ಕೆ ಬಿಟ್ಟಿದ್ದೆ. ಈಗ ಟೊಮೆಟೊ ಹಣ್ಣೆಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಇಷ್ಟು ಸಾಫ್ಟ್ ಆಗಬೇಕು, ಹಾಗೆಯೇ ಗ್ರೇವಿ ಆ ಟೆಕ್ಸ್ಚರ್ ಆ ಒಂದು ಪರಿಮಳ ಕೂಡ ಒಂದು ಒಳ್ಳೆ ಬರ್ತದೆ. ಸೊ ಇದಿನ್ನು ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೇಸ್ಟ್ ರೆಡಿ ಮಾಡ್ತೇನೆ. ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಬಹುದು. ನೆಕ್ಸ್ಟ್ ಅದೇ ಪ್ಯಾನಿಗೆ ನಾನು ಇನ್ನೊಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಸೊ ಅದೇ ಪ್ಯಾನಲ್ಲಿ ಮಾಡಿ, ಆಗ ಅದರಲ್ಲಿ ಒಂದು ಒಳ್ಳೆ ಘಮ ಕೂಡ ಇರ್ತದೆ, ಅಂದರೆ ಒಳ್ಳೆ ಅರೋಮ ಬರ್ತಾ ಇರ್ತದೆ. ನೀವು ಆಲ್ರೆಡಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿರ್ತೀರಲ್ಲ. ಸೊ ಅದಕ್ಕೇ ನಾನು ಪಲಾವ್ ಎಲೆ ಹಾಕ್ಕೊಂಡಿದ್ದೇನೆ. ಒಂದು ಪಲಾವ್ ಎಲೆಯನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಅದನ್ನು ನಮಗೆ ತೆಗೆದು ಬಿಡಲಿಕ್ಕಿದೆ. ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಪೀಸೇ ಇರಲಿ, ತೊಂದರೆ ಇಲ್ಲ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಹಾಕ್ಕೊಂಡಿದ್ದೇನೆ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ, ಸ್ವಲ್ಪ ರೋಸ್ಟ್ ಆಗಬೇಕು. ಪಲಾವ್ ಎಲೆ ಯಾಕೆ ಹಾಕ್ಕೊಂಡಿದ್ರಂದರೆ ಒಂದೊಳ್ಳೆ ಘಮ ಬರ್ತದೆ, ಅದಕ್ಕೋಸ್ಕರ. ಸೊ ಸ್ಕಿಪ್ ಮಾಡಬೇಡಿ, ಒಳ್ಳೆ ಘಮ ಇರ್ತದೆ ಇದು ಹಾಕೊಳ್ಳೋದ್ರಿಂದ. ಹಾಗೆಯೇ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್ ಹಾಕ್ಕೊಂಡಿದ್ದೇನೆ. ಹಾಗೆಯೇ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೇನೆ. ಖಾರ ಸ್ವಲ್ಪ ಇನ್ನೂ ಕೂಡ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು, ಆದರೆ ಇದು ಕರೆಕ್ಟಾಗಿರ್ತದೆ ಖಾರ. ಸೊ ಮತ್ತು ಈ ಟೈಮಲ್ಲಿ ಈ ಕಲ್ಲರ್ ಹಾಕೊಳ್ಳೋದ್ರಿಂದ, ಅಂದರೆ ರೆಡ್ ಚಿಲ್ಲಿ ಪೌಡರ್ ಹಾಕೊಳ್ಳೋದ್ರಿಂದ ಗ್ರೇವಿಯಲ್ಲಿ ಒಂದು ಒಳ್ಳೆ ಕಲರ್ ಬರ್ತದೆ. ಯಾಕಂದರೆ ಈ ರೆಡ್ ಚಿಲ್ಲಿ ಪೌಡರನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿರ್ತೇವೆ. ಸೊ ಪ್ಲಸ್ ಇದರ ಆ ಸ್ಮೆಲ್ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಹೋಗ್ತದೆ. ಮತ್ತು ಆ ಟೆಕ್ಸ್ಚರ್ ಅಂದರೆ ಕಲ್ಲರ್ ಉಂಟಲ್ಲ ಗ್ರೇವಿಯಲ್ಲಿ ತುಂಬ ಚೆನ್ನಾಗಿ ಬರ್ತದೆ. ಸೊ ಈಗ ನಾವು ಪೇಸ್ಟ್ ಮಾಡಿಕೊಂಡಿರುವಂತಹ ಗ್ರೇವಿಯನ್ನು ಹಾಕ್ತಾ ಇದ್ದೇನೆ. ಕಂಪ್ಲೀಟಾಗಿ ಹಾಕ್ಕೊಳ್ಳಿ. ಈಗ ನಿಮಗೆ ಸ್ವಲ್ಪ ಕಲರ್ ಬೇರೆ ರೀತಿ ಕಾಣಬಹುದು, ಆದರೆ ಇದು ಫೈನಲ್ ಆಗಿ ಬರುವಾಗ ಉಂಟಲ್ಲ, ಫಿನಿಶಿಂಗಲ್ಲಿ ಉಂಟಲ್ಲ, ಒಂದು ಒಳ್ಳೆ ಕಲರ್ ಬರ್ತದೆ. ನಿಮಗೆ ನೋಡ್ತಾ ನೋಡ್ತಿರುವಾಗನೇ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿರೋ ಒಂದು ಕಲರ್ ಬರ್ತದೆ ಅಂತ. ಕೆಲವರು ಇದಕ್ಕೆ ಕ್ಯಾಶ್ಯೂಸ್ ಹಾಕ್ತಾರೆ, ಬಾದಾಮಿ ಹಾಕ್ತಾರೆ, ಅಂದರೆ ಥಿಕ್ನೆಸ್ ಬರಬೇಕು ಅಂತ. ಸೊ ಮೊಸರು ಹಾಕ್ತಾರೆ. ನಾನಿಲ್ಲಿ ಮೊಸರು ಹಾಕಿಕೊಂಡು ಮಾಡೋದು. ಬಟ್ ನೀವು ಕ್ಯಾಶ್ಯೂಸ್ ಎಲ್ಲ ಹಾಕುವಾಗ, ಕ್ರೀಮೆಲ್ಲ ಹಾಕ್ಕೊಂಡು ಮಾಡುವಾಗ ಯಾವ ರೀತಿ ಕಲರ್ ಬರ್ತದೆ, ಯಾವ ರೀತಿ ಟೆಕ್ಸ್ಚರ್, ಯಾವ ರೀತಿ ಒಂದು ಟೇಸ್ಟ್ ಬರ್ತದೆ, ಅದೇ ರೀತಿ ಬರ್ತದೆ ಅಂತಲೇ ಹೇಳಬಹುದು. ನೋಡಿ, ಇದು ಚೆನ್ನಾಗಿ ಒಮ್ಮೆ ಕುಕ್ ಆಗಬೇಕು. ಅದರ ಹಸಿ ಸ್ಮೆಲ್ ಒಮ್ಮೆ ಹೋಗಿದೆ, ಬಟ್ 1ರಿಂದ 2 ನಿಮಿಷಗಳ ಕಾಲ ಇದು ಸ್ವಲ್ಪ ಬೇಯಬೇಕು. ನೋಡಿ, ಈಗ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ಅಂದರೆ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡಿದ್ದೇನಲ್ಲ, ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕು ಗ್ರೇವಿ ನೋಡಿ ಅಷ್ಟು ನೀರು ಹಾಕ್ಕೊಳ್ಬಹುದು. ಇನ್ನೂ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ನೀವು ನೀರು ಹಾಕ್ಕೊಳ್ಳೋದು ಬೇಡ. ಗ್ರೇವಿ ಅಂದರೆ ಈ ಟೊಮೆಟೊ ಈರುಳ್ಳಿ ಎಲ್ಲ ಏನು ತಗೊಂಡಿದ್ರೆ ಅದರ ಪ್ರಮಾಣವನ್ನೇ ಸ್ವಲ್ಪ ಜಾಸ್ತಿ ಮಾಡಿದರೆ ಆಯಿತು. ಯಾಕಂದರೆ ಇನ್ನೂ ಕೂಡ ಜಾಸ್ತಿ ನೀರು ಹಾಕ್ಕೊಂಡಿದ್ರೆ ಅಂದರೆ ಈ ಗ್ರೇವಿ ಆ ಟೆಕ್ಸ್ಚರ್ ಕರೆಕ್ಟಾಗಿ ಬರೋದಿಲ್ಲ, ತುಂಬ ಲಿಕ್ವಿಡ್ ಫಾರ್ಮಲ್ಲಿ ಬರ್ತದೆ. ನೋಡಿ, ಈ ಟೈಮಲ್ಲಿ ನಾನೊಂದು 2 ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೇನೆ. ನೀವು ಗಟ್ಟಿ ಮೊಸರು ಬೇಕಾದ್ರೆ ತಗೊಳ್ಬಹುದು. ಗಟ್ಟಿ ಮೊಸರು ತಗೊಂಡ್ರೆ ಇನ್ನೂ ಒಂದು ತಿಕ್ಕಾಗಿರುವಂಥ ಕನ್ಸಿಸ್ಟೆನ್ಸಿ ಬರ್ತದೆ. ಸೊ ನೋಡಿ, ಮೊಸರು ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಯಾಕಂದರೆ ಆ ಮೊಸರು ಒಂದು ಬೀಟ್ ಮಾಡಿದಾಗೆ ಇರಬೇಕು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ನಾನೀಗ ತೋರಿಸ್ತಿದ್ದೇನೆಲ್ಲ, ಆ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದರೆ ಗ್ರೇವಿಯ ಜೊತೆಗೆ ನಾವು ಮೊಸರು ಹಾಕಿರ್ತೇವಲ್ಲ, ಅದು ಚೆನ್ನಾಗಿ ಕಂಬೈನ್ ಆಗಬೇಕು. ಆ ಒಂದು ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಉಂಟು ಅಂತ. ಸೊ ಇದು ಮತ್ತು ಕ್ವಿಕ್ಕಾಗಿ ಆಗ್ತದೆ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಇಲ್ಲ. ನೀವೀಗ ನೋಡೇ ನೋಡಿರ್ತೀರಿ, ಮಿಕ್ಸಿ ಮಾಡಲಿಕ್ಕೆ ಸಹ ಹಾಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋದಿಲ್ಲ. ಸೊ ಹಾಗಾಗಿ ಈಸಿಲಿ ಮಾಡಬಹುದು. ಈಗ ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೇನೆ. ಈ ಗರಂ ಮಸಾಲ ಪೌಡರ್ ಇದೇ ಟೈಮಲ್ಲಿ ಹಾಕ್ಕೊಳ್ಬೇಕು, ಅಂದರೆ ಫೈನಲ್ ಆಗಿ ಆಗಲೇ ಒಂದು ಒಳ್ಳೆ ಘಮ ಬರ್ತದೆ. ನಾವು ಮಿಕ್ಸಿಗೆ ಹಾಕ್ಕೊಳ್ಳುವಾಗ ಸಹ ಬೇರೆ ಚಕ್ಕೆ ಲವಂಗ ಏನು ಹಾಕ್ಕೊಳ್ಳಿಲ್ಲ. ಸೊ ಹಾಗಾಗಿ ಈ ಟೈಮಲ್ಲಿ ಗರಂ ಮಸಾಲ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಸೊ ಇದು ಮಸಾಲ ಹಾಕಿದ ನಂತರ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಫೈನಲ್ ಆಗಿ ನಾವು ಗರಂ ಮಸಾಲ ಹಾಕೊಳ್ಳೋದ್ರಿಂದ ಆ ಗ್ರೇವಿ ಉಂಟಲ್ಲ, ಫೈನಲ್ ಆಗಿ ಆದ ನಂತರ ಕೂಡ ಅದರ ಸ್ಮೆಲ್ ಉಂಟಲ್ಲ, ಅದು ಹೋಗುದಿಲ್ಲ, ಹಾಗೇನೆ ಇರ್ತದೆ ಅಂತಲೇ ಹೇಳ್ಬೋದು. ಆ ಗರಂ ಮಸಾಲ ಸ್ಮೆಲ್ ಉಂಟಲ್ಲ, ನಿಮಗೆ ತುಂಬ ಚೆನ್ನಾಗಿ ಬರ್ತದೆ. ಸೊ ಈವನ್ ನೀವು ಆ ಪೀಸಸ್ಗಳನ್ನು ತಿನ್ನುವಾಗ ಕೂಡ ತುಂಬ ಚೆನ್ನಾಗಿರ್ತದೆ. ಸೊ ಯಾಕಂದರೆ ಗ್ರೇವಿ ಅಷ್ಟು ಚೆನ್ನಾಗಿರ್ತದಲ್ಲ, ಸೊ ಹಾಗಾಗಿ ತುಂಬ ಇಷ್ಟ ಆಗ್ತದೆ ನಿಮಗೆ. ಸೊ ಇದೊಂದು ನೋಡಿ, ಒಂದು 2 ನಿಮಿಷಗಳ ಕಾಲ ಇದೇ ರೀತಿ ಕುಕ್ ಆಗಬೇಕು. ಇದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಕುಕ್ ಆಗಬೇಕು. ನೋಡಿ, ನಿಮಗೆ ಗೊತ್ತಾಗ್ಬೋದು, ಅಲ್ಲಲ್ಲೇ ಬಬಲ್ಸ್ ಬರ್ತಾ ಇದೆ ನೋಡಿ. ಸೊ ಇದೇ ರೀತಿ ಚೆನ್ನಾಗಿ ಕುಕ್ ಆಗಬೇಕು. ಫೈನಲ್ ಆಗಿ ನಾವು ಫ್ರೈ ಮಾಡಿರುವಂತಹ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿಯನ್ನು ಹಾಕ್ಕೊಂಡ್ರೆ ಸಾಕು. ಅದಕ್ಕಿಂತ ಮುಂಚೆ ನಾವು ಆಲ್ರೆಡಿ ಈಗ ಪಲಾವ್ ಎಲೆ ಹಾಕ್ಕೊಂಡಿದ್ದೇವಲ್ಲ, ಸೊ ಅದನ್ನು ಕೂಡ ತೆಗಿಬೇಕಾಗ್ತದೆ. ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ದೊಡ್ಡ ಸೈಜಲ್ಲಿ ಹಾಕ್ಕೊಳ್ಬೋದು ಅಂತ. ಅಂದರೆ ದೊಡ್ಡ ಸೈಜಲ್ಲಿದ್ದರೆ ನಿಮಗೆ ತೆಗಿಲಿಕ್ಕೆ ಈಸಿ ಆಗ್ತದೆ ಅಂತ. ಮತ್ತು ಕೆಲವರು ಇದಕ್ಕೆ ಕಸೂರಿ ಮೇಥಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಳ್ತಾರೆ. ಸೊ ನಾನು ಜಾಸ್ತಿ ಐಟಮ್ಸ್ ಹಾಕ್ಕೊಳ್ಳಿಕ್ಕೆ ಹೋಗಲಿಲ್ಲ, ಯಾಕಂದರೆ ಅದು ಕೂಡ ಹಾಕ್ಕೊಂಡ್ರೆ ಯಾವುದರ ಪರಿಮಳ ಅಂತಲೇ ಗೊತ್ತಾಗೋದಿಲ್ಲ. ಇದಕ್ಕೆ ಜಸ್ಟ್ ಹೈಲೈಟ್ ಆಗಬೇಕಿರೋದು ಆ ಪಲಾವ್ ಎಲೆಯದು ಘಮ ಬರಬೇಕು, ಮತ್ತು ಆ ಗರಂ ಮಸಾಲ ಹಾಕಿದ್ದೇವಲ್ಲ ಅದರ ಘಮ ಇದ್ದರೆ ಸಾಕು. ಸೊ ಹಾಗಾಗಿ ನಾನು ಕಸೂರಿ ಮೇಥಿ ಕೂಡ ಹಾಕಲಿಲ್ಲ, ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ಳಿಲ್ಲ. ನಿಮಗೆ ಬೇಕಾದರೆ ಹಾಕ್ಕೊಳ್ಬಹುದು ಕಸೂರಿ ಮೇಥಿ, ಕೆಲವರಿಗೆ ಕಸೂರಿ ಮೇಥಿಯ ಘಮ ಇಷ್ಟ ಆಗುತ್ತೆ, ಸೊ ಅಂಥವರು ಅದನ್ನು ಕೂಡ ಹಾಕ್ಕೊಳ್ಬಹುದು. ಈಗ ನೋಡಿ, ಈ ಗ್ರೇವಿ ಆಯಿಲ್ ಬಿಟ್ಕೊಂಡಿದೆ, ನಿಮಗೆ ನೋಡಲಿಕ್ಕೆ ಗೊತ್ತಾಗಬಹುದು. ಸೊ ಆಯಿಲ್ ಬಿಟ್ಟ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಿ. ಈ ಟೈಮಲ್ಲಿ ಕರೆಕ್ಟಾಗಿದ್ದರೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ಲ ಆನಿಯನ್ ಮತ್ತು ಕ್ಯಾಪ್ಸಿಕಮ್, ಅದನ್ನು ಹಾಕ್ಕೊಳ್ಬೇಕು. ಸೊ ನೀವು ಈ ಕ್ಯಾಪ್ಸಿಕಮ್ನ ಬದಲು ಬೇರೆ ನೀವು ಪನೀರಲ್ಲಿ ಕೂಡ ಇಂಥದೇ ಗ್ರೇವಿ ಮಾಡಬಹುದು, ಅಥವಾ ಗ್ರೀನ್ ಪೀಸ್ ಬರ್ತದಲ್ಲ ಅದರಲ್ಲಿ ಕೂಡ ಮಾಡಬಹುದು, ಅಥವಾ ಆಲೂಗಡ್ಡೆ ಬೇಕಾದ್ರೂ ಹಾಕ್ಕೊಂಡು ಮಾಡಬಹುದು. ಇದೇ ಗ್ರೇವಿಯಲ್ಲಿ ಬೇರೆ ನಿಮಗೆ ಯಾವ ತರಕಾರಿ ಮನೆಯಲ್ಲಿದೆ ನೋಡಿ, ಆ ತರಕಾರಿಗಳನ್ನು ಹಾಕಿ ಮಾಡಬಹುದು. ನಾನು ತುಂಬಾ ಸಿಂಪಲಾಗಿ ಮಾಡಿರುವಂತಹ ಗ್ರೇವಿ, ಯಾಕಂದರೆ ಬೆಳಿಗ್ಗೆ ಟೈಮಲ್ಲಿ ನಮಗೆ ತರಕಾರಿ ತರಲಿಕ್ಕೆ ಟೈಮ್ ಇಲ್ಲದಿದ್ದರೆ ಅಥವಾ ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲದಿದ್ದರೆ ಖಾಲಿ ಒಂದು ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಇದ್ದರೂ ಕೂಡ ಈ ಥರದ ಗ್ರೇವಿ ಮಾಡಬಹುದು ಅಂತ ನಾನು ತೋರಿಸ್ತಾ ಇದ್ದೇನೆ. ಒಂದು ಬ್ಯಾಚುಲರ್ ಫ್ರೆಂಡ್ಲಿ ಗ್ರೇವಿ ಅಂತಲೇ ಹೇಳಬಹುದು. ಜಾಸ್ತಿ ತರಕಾರಿ ಇಲ್ಲದೆ, ಜಾಸ್ತಿ ಟೈಮ್ ತಗೊಳ್ಳದೆ ಈಸಿಯಾಗಿ ಮಾಡುವಂತಹ ಗ್ರೇವಿ ಅಂತಲೇ ಹೇಳಬಹುದು. ಈಗ ಪಲಾವ್ ಎಲೆಯನ್ನು ನಾನು ತೆಗೆದು ಬಿಟ್ಟಿದ್ದೇನೆ. ಆ ಗ್ರೇವಿಯ ಟೆಕ್ಸ್ಚರ್ ನೋಡಿ ಯಾವ ರೀತಿ ಬಂದಿದೆ ಅಂತ. ಹಾಗೆಯೇ ಇದು ತಣ್ಣಗಾದ ನಂತರ ಇನ್ನೂ ಕೂಡ ತಿಕ್ಕಾಗ್ತದೆ. ಸೊ ಹಾಗಾಗಿ ಇನ್ನೂ ಜಾಸ್ತಿ ನೀವು ತಿಕ್ಕಾಗಲಿಕ್ಕೆ ಬಿಡಬೇಡಿ, ಯಾಕಂದರೆ ಇದು ತಣ್ಣಗಾದ ನಂತರ ಇನ್ನೂ ತಿಕ್ಕಾಗಿ ಬರ್ತದೆ. ಇಷ್ಟ ಆದರೆ ಸಾಕು. ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಗೊತ್ತುಂಟಾ? ಸೊ ಹಾಗೆಯೇ ಇದರ ಟೇಸ್ಟ್ ಅಂತೂ ನಾನು ಹೇಳಿದರೆ ನಿಮಗೆ ಗೊತ್ತಾಗಲಿಕ್ಕಿಲ್ಲ. ಖಂಡಿತ ಈ ರೆಸಿಪಿಯನ್ನು ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಆಗಲೇ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ಸಲ್ಲಿ ಮಾತ್ರ ತಿಳಿಸಿ ಹೇಳೋದಕ್ಕೆ ಮರಿಬೇಡಿ. ಸೊ ಹಾಗೆಯೇ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೂ ಕೂಡ ಮರಿಬೇಡಿ ಅಂತಲೇ ಹೇಳ್ತಾ ಇದ್ದೇನೆ. ಯಾಕಂದರೆ ನೀವು ಲೈಕ್ ಮಾಡಿದರೆ ಮಾತ್ರ ಗೊತ್ತಾಗೋದು ನಾನು ಯಾವ ರೀತಿ ಮಾಡಿದ್ದೇನೆ, ನಿಮಗೆ ಯಾವ ರೀತಿ ಗೊತ್ತಾಗಿದೆ, ಯಾವ ರೀತಿ ಇಷ್ಟ ಆಗಿದೆ ಅಂತ. ನೋಡಿ, ಫೈನಲ್ ಆಗಿ ಪ್ಲೇಟಿಂಗ್ ಮಾಡುವಾಗ ನೋಡಿ ಯಾವ ರೀತಿ ಕಾಣ್ತಾ ಉಂಟು ನೋಡಿ. ತಣ್ಣಗಾದ ನಂತರ ಗ್ರೇವಿ ಕೂಡ ತಿಕ್ಕಾಗಿದೆ. ಹಾಗೆಯೇ ಆ ಕಲರ್ ನೋಡಿ, ಏನು ಫುಡ್ ಕಲರ್ ಹಾಕಲಿಲ್ಲ, ಏನು ಕ್ರೀಮ್ ಹಾಕಲಿಲ್ಲ, ಏನು ಹಾಕಲಿಲ್ಲ, ಆದರೂ ಕಲರ್ ಕೂಡ ಪರ್ಫೆಕ್ಟಾಗಿ ಬಂದಿದೆ. ರೆಸ್ಟೋರೆಂಟಲ್ಲಿ ಯಾವ ರೀತಿ ಕಾಣ್ತದೆ, ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಮಾಡಿದ್ದೇನೆ. ನಿಮಗೆ ರೆಸ್ಟೋರೆಂಟ್ಗೆ ಹೋಗಿ ಜಾಸ್ತಿ ಹಣ ಕೊಟ್ಟು ಈ ಗ್ರೇವಿಯನ್ನು ಕೊಂಡ್ಕೊಳ್ಬೇಕು ಅಂತ ಇಲ್ಲ, ಮನೆಯಲ್ಲೇ ಈಸಿಯಾಗಿ ಟ್ರೈ ಮಾಡ್ಬೋದು. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಆಗಲೇ ನಿಮಗೆ ಕೂಡ ಗೊತ್ತಾಗ್ತದೆ ಯಾವ ರೀತಿ ಈ ಗ್ರೇವಿಯನ್ನು ಮಾಡೋದು ಅಂತ. ಸೊ ಮತ್ತೊಮ್ಮೆ ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನೊಮ್ಮೆ ಮತ್ತೊಂದು ಹೊಸ ರೆಸಿಪಿ ಜೊತೆ, ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ see you soon. Thank you so much.